ಎಲ್ಲರಿಗೂ ನಮಸ್ತೆ. Raghavendra Swamiಗಳ pavadaದ ಕತೆ. ಬಡತನದ ಬೇಸಿಗೆಯಲ್ಲಿ ಬೇಯುತ್ತಿದ್ದ ಹೆಣ್ಣು ಮಗಳ ಬಾಳನ್ನು ಹಸನಾಗಿಸಿದ ಶ್ರೀ ಗುರುರಾಯರು. ತಂದೆ ತಾಯಿ ದಿಕ್ಕು ದೆಸೆಯಿಲ್ಲದ ಒಂದು ಕುಟುಂಬ. ಒಬ್ಬ ಹೆಣ್ಣು ಮಗಳು ಹಾಗೂ ಆಕೆಗೆ ಇಬ್ಬರು ಅಣ್ಣ ತಮ್ಮಂದಿರ ಜೊತೆಗೆ ಜೀವನ ಮಾಡುತ್ತಿರ್ತಾಳೆ. ಅವರ ಹಣೆ ಬರಹಕ್ಕೆ ಅವರು ಜಾಸ್ತಿ ವಿದ್ಯಾಭ್ಯಾಸವೂ ಸಹ ಮಾಡಿರುವುದಿಲ್ಲ. ಅವರ ವಿದ್ಯಾರ್ಹತೆಗಳ ಅನುಗುಣವಾಗಿ ಆಕೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡಿ ಆ ಹೆಣ್ಣು ಮಗಳೇ ನೋಡಿಕೊಳ್ಳಬೇಕಾಗಿರುತ್ತದೆ. ಅಂತಹ ಒಂದು ಕೆಟ್ಟ ಬಡತನ ಅವರಿಗೆ ಕಾಡುತ್ತಾ ಇರುತ್ತದೆ. ಆಕೆಗೆ ಕೇವಲ 6,000 ರೂಪಾಯಿ ಸಂಬಳವಿರುತ್ತದೆ. ಬೆಂಗಳೂರಿನಂತಹ ಒಂದು ದೊಡ್ಡ ನಗರದಲ್ಲಿ ವಾಸಿಸುವ ಜನರಿಗೆ 6,000 ಹಣ ಬಹಳ ಕಡಿಮೆ. ಅಲ್ಲಿ ವಾಸಿಸುವವರಿಗೆ ಸಂಬಳಕ್ಕಿಂತ ಖರ್ಚುಗಳೇ ಜಾಸ್ತಿಯಾಗಿರುತ್ತದೆ. 6,000 ಕೇವಲ ಒಂದು ವಾರದಲ್ಲಿ ಖರ್ಚಾಗುತ್ತದೆ. ಹಳ್ಳಿಯ ಕಡೆ ಹೇಗಾದರೂ ಜೀವನ ನಡೆಯುತ್ತದೆ. ಆದರೆ ಸಿಟಿಗಳಲ್ಲಿ 6,000 ರೂಪಾಯಿಗಳಲ್ಲಿ ಜೀವನ ಮಾಡೋದು ಕಷ್ಟ. ಹಾಗಾಗಿ ಆ ಹೆಣ್ಣು ಮಗಳು ರೋಸಿ ಹೋಗಿದ್ದಾಳೆ. ತಾನೊಬ್ಬಳೇ ದುಡಿದು ಅಣ್ಣ ತಮ್ಮಂದಿರನ್ನು ಸಾಕಿ ಮನೆಯ ಖರ್ಚು ಎಲ್ಲವನ್ನೂ ನಿಭಾಯಿಸುವಂತಹ ಜವಾಬ್ದಾರಿ ಅವಳಿಗೆ ದೊಡ್ಡ ಹೊರೆಯಾಗಿರುತ್ತದೆ. ಇಂತಹ ಕಡು ಬಡತನದಲ್ಲಿ ಬೇಯುತ್ತಿದ್ದ ಕುಟುಂಬಕ್ಕೆ ಮೂರು ಹೊತ್ತು ಊಟ ಮಾಡುವುದು ದೊಡ್ಡ ಒಂದು ಹಬ್ಬದ ರೀತಿ. ಏಕೆಂದರೆ ಎಷ್ಟು ನಿಸ್ಸಹಾಯಕರಾಗಿರುತ್ತಾರೆ. ಅವಳ ತಮ್ಮಂದಿರು ಕೂಡ ಸಹ ಯಾವ ಕೆಲಸಕ್ಕೂ ಹೋಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆಕೆಗೆ ರಾಯರ ಮೇಲೆ ಭಕ್ತಿ ಶುರುವಾಗಿರುತ್ತದೆ. ಅವರ ಮನೆಯ ಪಕ್ಕದಲ್ಲಿಯೇ ರಾಯರ ಮಠವಿರುತ್ತದೆ. ಆದರೆ ಎಂದೂ ಹೋಗಿ ಪೂಜೆ ಮಾಡುವುದಾಗಲಿ ಕೈ ಮುಗಿಯುವುದಾಗಲಿ ಮಾಡಿರುವುದಿಲ್ಲ. ಆದರೆ ಒಂದು ಬಾರಿ ಆಕೆಗೆ ರಾಯರ ದರ್ಶನ ಮಾಡಬೇಕು ಎಂದು ಎನಿಸುತ್ತದೆ. ಅಲ್ಲಿ ರಾಯರ ದರ್ಶನ ಮಾಡಿ ಕೈ ಮುಗಿದು ಬಂದಾಗ ಅಲ್ಲಿ ಕೆಲವರು ರಾಯರ ಮಹಿಮೆಗಳನ್ನು ಹೇಳುತ್ತಿರುವುದನ್ನು ಕಂಡು ಆಕೆಗೆ ರಾಯರ ಮೇಲೆ ನಂಬಿಕೆ ಹೆಚ್ಚಾಗಿರುತ್ತದೆ. ಒಂದು ಅಂಗೈ ಅಗಲದ ಒಂದು ರಾಯರ ಪುಟ್ಟ ಫೋಟೋವನ್ನು ತೆಗೆದುಕೊಂಡು ರಾಯರ ಫೋಟೋವನ್ನು ಮನೆಯಲ್ಲಿ ಇಟ್ಟು ಪೂಜೆ ಶುರು ಮಾಡ್ತಾಳೆ.
ಅವಳು ರಾಯರ ಮುಂದೆ ಬೇಡಿಕೊಳ್ಳುವುದೊಂದೇ, ನಮ್ಮ ಈ ಕಡುಬಡತನವನ್ನು ನೀವು ದೂರ ಮಾಡಬೇಕು. ನಾವು ಮೂರು ಹೊತ್ತು ಊಟವನ್ನು ಮಾಡುವಂತೆ ಈ ಬಡತನದಿಂದ ಸ್ವಲ್ಪೇ ಸ್ವಲ್ಪ ನಮಗೆ ನೆಮ್ಮದಿ ಕೊಡಿ ರಾಯರೇ. ನಾವು ಹುಟ್ಟಿದಾಗಿನಿಂದಲೂ ಇವತ್ತಿನವರೆಗೂ ಬರೀ ಕಷ್ಟದಲ್ಲಿ ಬೆಳೆದಿದ್ದೇನೆ. ನಮಗೆ ಸಂತೋಷ ನೆಮ್ಮದಿ ಎನ್ನುವುದು ಏನೆಂದು ಸಹ ಗೊತ್ತಿಲ್ಲ. ಆದರೆ ನಾನು ನಿಮ್ಮ ಪೂಜೆಯನ್ನು ಮಾಡುತ್ತಿದ್ದೇನೆ ಹಾಗೂ ಮಾಡುತ್ತಲೇ ಇರುತ್ತೇನೆ ನನ್ನ ಕೊನೆಯ ದಿನಗಳವರೆಗೂ ಎಂದು ಬೇಡಿಕೊಂಡು ಹೇಳುತ್ತಾಳೆ. ಹಾಗೆ ಆಕೆ ಕೇವಲ ಮೂರೇ ಮೂರು ತಿಂಗಳು ಪೂಜೆ ಮಾಡುತ್ತಾಳೆ. ಒಂದು ದಿನ ಅವಳಿಗೆ ಅವರ ಅಜ್ಜಿಯ ಮನೆಯ ಕಡೆಯಿಂದ ಕರೆ ಬರುತ್ತದೆ. ಏಕೆಂದರೆ ತಂದೆ ತಾಯಿ ಇಲ್ಲದ ಮಕ್ಕಳು, ಅವರ ತಾಯಿ ಇಲ್ಲದಿದ್ದರೂ ತಾಯಿಯ ಮನೆಯ ಕಡೆಯಲ್ಲಿ ಸ್ವಲ್ಪ ಆಸ್ತಿಗಳನ್ನು ಇಡುತ್ತಾರೆ. ಆ ಆಸ್ತಿಗಳ ಬಗ್ಗೆ ಇವರಿಗೂ ಸಹ ಅಷ್ಟೊಂದು ಆಸಕ್ತಿ ಇರುವುದಿಲ್ಲ. ಹಾಗೂ ಅವರು ಸಹ ಆಸ್ತಿ ಕೊಡುವುದರ ಬಗ್ಗೆ ಏನೂ ಮಾತನಾಡುವುದಿಲ್ಲ.
ಆದರೆ ಒಂದು ಬಾರಿ ಆಸ್ತಿಯನ್ನು ಪಾಲು ಮಾಡುತ್ತಿದ್ದೇವೆ, ನೀವು ಒಂದು ಸಹ ಸಹಿಯನ್ನು ಮಾಡಿದರೆ ನಿಮ್ಮ ಪಾಲಿಗೆ ಆಸ್ತಿ ನಿಮಗೆ ನೀಡುತ್ತೇವೆ ಎಂದು ಹೇಳುತ್ತಾರೆ. ಆ ವಿಷಯವನ್ನು ಕೇಳಿದ ತಕ್ಷಣ ಆಕೆ ಕಣ್ಣಲ್ಲಿ ನೀರು ಸುರಿಯಲಾರಂಭಿಸುತ್ತದೆ. ಸಂತೋಷಕ್ಕೆ ಏನು ಹೇಳಬೇಕು ಎಂದು ತಿಳಿಯುವುದಿಲ್ಲ. ಅದಾದ ಬಳಿಕ ಆಸ್ತಿ ಪಾಲಾಗಿ ಬಹಳಷ್ಟು ಹಣ ಅವರಿಗೆ ಬರುತ್ತದೆ. ಆದರೆ ಜೀವನ ಮಾಡಲು, ಒಂದು ಹೊತ್ತು ಊಟ ಮಾಡಲು ಕಷ್ಟಪಡುತ್ತಿದ್ದ ಹೆಣ್ಣು ಮಗಳು ಹಾಗೂ ಅವರ ಅಣ್ಣ ತಮ್ಮಂದಿರು ತಾವು ಬೆಂಗಳೂರಿನಂತಹ ಒಂದು ಊರಿನಲ್ಲಿ ತಮ್ಮದೇ ಆದ ಒಂದು ಮನೆಯನ್ನು ತೆಗೆದುಕೊಂಡು ಜೀವನವನ್ನು ಸಾಗಿಸುತ್ತಾರೆ. ಇಂತಹ ಅದ್ಭುತ ಪವಾಡ ಕೇವಲ ಶ್ರೀ ರಾಯರಿಂದ ಮಾತ್ರ ಸಾಧ್ಯ. ಏಕೆಂದರೆ ಎಷ್ಟು ಕಷ್ಟದಲ್ಲಿ ಬೆಳೆಯುತ್ತಿದ್ದ ಹೆಣ್ಣು ಮಗಳು, ಅವಳ ಒಂದೇ ಒಂದು ಪ್ರಾರ್ಥನೆಗೆ ರಾಯರು ಒಲಿದು ಅವರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ನಿವಾರಿಸುವಂತಹ ಶಕ್ತಿ ಹಾಗೂ ಎಂದೂ ಇರದಂತಹ ಆಸೆ ಇವರಿಗೆ ಒಂದು ವರವಾಗಿ ಬರುತ್ತದೆ ಎಂದರೆ ನಿಜಕ್ಕೂ ರಾಯರ ಪವಾಡ. ಬಡತನದ ಬೇಸಿಗೆಯಲ್ಲಿ ಬೇಯುತ್ತಿದ್ದ ಹೆಣ್ಣು ಮಗಳ ಬಾಳನ್ನು ಹಸನಾಗಿಸಿದ್ದ ಶ್ರೀ ಗುರುರಾಯರು.